ಸರ್, ನಿಮ್ಮ ಶೆಡ್ಡಲ್ಲಿ ಕರುಗಳು ಇಷ್ಟು ಚೆನ್ನಾಗಿ ಗ್ರೌತ್ ಆಗಿದ್ದಾವಲ್ಲ ಇನ್ನೂ ಕಮ್ಮಿ ತಿಂಗಳಿಗೇನೆ, ಏನು ಕಾರಣ ಇದು?
ಸರ್ವೋಟೆಕ್ ಮಿಲ್ಕ್ ಯೂಸ್ ಮಾಡ್ತಾಯಿದ್ದೀವಿ, ಮಿಲ್ಕ್ ರೀಪ್ಲೇಸರು. ಫಿಫ್ತ್ ಡೇಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. First week two point five litres ಕುಡಿಸ್ತಾ ಇದ್ದೀವಿ. ಅದಾದಮೇಲೆ ಥರ್ಡ್ ವೀಕಿಂದ ತ್ರೀ ಲೀಟರ್ಸ್ ಕುಡಿಸ್ತಾ ಇದ್ದೀವಿ. ಫೋರ್ತ್ ಟು ಸೆವೆಂತ್ ವೀಕಿಂದ ಏಯ್ಟ್ ಲೀಟರ್ಸ್ ಮಿಲ್ಕ್ ಕುಡಿಸ್ತಾ ಇದ್ದೀವಿ. ಆಮೇಲೆ gradually ninth week three litres ಕುಡಿಸ್ತಾ ಇದ್ದೀವಿ. ಆಮೇಲೆ ಟೆಂತ್ ವೀಕ್ ಟೂ ಲೀಟರ್ಸ್ ಕುಡಿಸ್ಬಿಟ್ಟು ಸ್ಟಾಪ್ ಮಾಡ್ತಾಯಿದ್ವಿ.
ಸರ್ವಲ್ ಕಾಲ್ಫ್ ಮಿಲ್ಕ್ ಬಗ್ಗೆ ನಿಮಗೆ ಹೇಗೆ ಗೊತ್ತಾಯಿತು, ಎಲ್ಲಿ ತಿಳ್ಕೊಂಡ್ರಿ?
ನಾವು ಪಂಜಾಬ್ ಹೋಗಿದ್ವಿ ಪಿ ಡಿ ಎಫ್ ಎಗೆ, ಅಲ್ಲಿ ನೋಡಿದ್ವಿ, ಅಲ್ಲಿ ಸಿಗ್ತಾಯಿತ್ತು. ಆಮೇಲೆ ಅಲ್ಲಿ ಎಲ್ಲ ಫಾರ್ಮರ್ಸು ಯೂಸ್ ಮಾಡ್ತಾಯಿದ್ದಾರೆ, ಅದನ್ನು ನೋಡಿಬಿಟ್ಟು ನಾವು ಯೂಸ್ ಮಾಡಿದ್ವಿ. ಅದಾದಮೇಲೆ ಬಾಲಾಜಿ ಮೆಡಿಕಲ್ಸಲ್ಲಿ ಸಿಗುತ್ತೆ ಅಂತ ಗೊತ್ತಾಯಿತು, ಅಲ್ಲಿಂದ ತೊಗೊಂಡು ಯೂಸ್ ಮಾಡ್ತಾಯಿದ್ವಿ.
ಬಾಲಾಜಿ ಮೆಡಿಕಲಲ್ಲಿ ಹೋಗಿ ಏನೆಲ್ಲ ಎನ್ಕ್ವೈರಿ ಮಾಡಿದ್ರಿ ಮತ್ತು ನಿಮಗೆ ಎಷ್ಟು ಅದ್ರ ಬಗ್ಗೆ ನಂಬಿಕೆ ಅಂತ ಬಂತು ಪ್ರಾಡಕ್ಟ್ ಬಗ್ಗೆ?
ಇಲ್ಲ, ನಾವು ಯೂಸ್ ಮಾಡಿ ನೋಡಿದ್ವಿ, ಚೆನ್ನಾಗಿತ್ತು. ಅದಾದಮೇಲೆ ಆ ಫಸ್ಟ್ ಬ್ಯಾಚ್ ಯೂಸ್ ಮಾಡಿದ್ವಿ, ಆ ಕಡೆ ಇದ್ದಾವೆ ನೋಡಿ ಅದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇದು ಸೆಕೆಂಡ್ ಬ್ಯಾಚ್ ಯೂಸ್ ಮಾಡ್ತಾಯಿದ್ವಿ. ಸೆವೆನ್ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ವಿ.
ಸೆವೆನ್ ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೀರಾ, ಹೇಗಿದೆ ರಿಸಲ್ಟ್ ಅನಿಸ್ತು ಸರ್ ನಿಮಗೆ?
ತುಂಬ ಚೆನ್ನಾಗಿದೆ ಅದು ಗ್ರೋತ್ ನೋಡಿ ತುಂಬ ಚೆನ್ನಾಗಿದೆ. ಆಮೇಲೆ ವೀಡಿಯೋ ಮಾಡಿ ತುಂಬ ಚೆನ್ನಾಗಿದೆ ಗ್ರೋತು. ಇವಾಗ ಇದು ಇದಕ್ಕೆ ಎರಡಕ್ಕೆ ಕುಡಿಸ್ತಾ ಇದ್ದೀವಿ.
ಓಕೆ ಸರ್, ಇವು ಎಷ್ಟು ತಿಂಗಳು ಕರುಗಳು ಸರ್ ಇವಾಗ?
ಇವು ತ್ರೀ ಮಂತ್ಸ್ ಕರುಗಳು.
Three months.
ಇವಾಗ ಮಿಲ್ಕ್ ಸ್ಟಾಪ್ ಮಾಡೋ ಸ್ಟೇಜಿಗೆ ಬಂದಿದ್ದಾರೆ.
ಸರ್, ಈಗ ನೀವು ಸ್ಟಾರ್ಟಿಂಗ್ ಕರು ಹಾಕಿದಾಗ ಗೀಬಾಲು ಕುಡಿಸ್ತೀವಿ ಅಂತ ಹೇಳಿದ್ರಿ.
ಫೈವ್ ಡೇಸ್ ಕುಡಿಸ್ತೀವಿ.
ಹಾಂ, ಅದಾದಮೇಲೆ ಈ ಪ್ರಾಡಕ್ಟ್ ಅಂದರೆ ಈ ಮಿಲ್ಕ್ ರಿಪ್ಲೇಸರ್ನ ಯಾವ ರೀತಿ ಕರುಗಳಿಗೆ ಅಡ್ಜಸ್ಟ್ ಮಾಡಿದ್ರಿ ನೀವು?
ಫಸ್ಟ್ ಹಾಲು ಒಂದು ಎರಡು ಲೀಟ್ರ್ ಹಾಲು, ರೀಪ್ಲೇಸರ್ ಒಂದು ಅರ್ಧ ಲೀಟ್ರು. ಆಮೇಲೆ gradually every day milk powder ಜಾಸ್ತಿ ಮಾಡ್ತೀವಿ. ಅದಾದಮೇಲೆ ಹಾಲನ್ನ ಕಡಿಮೆ ಮಾಡ್ಕೊಂಬಂದು ಟೋಟಲ್ ರೀಪ್ಲೇಸರ್ಗೆ ತರ್ತೀವಿ, ಮಿಲ್ಕ್ ರೀಪ್ಲೇಸರ್.
ಓಕೆ, ತಾಯಿ ಹಾಲು ಕುಡಿತಾ ಇರೋದ್ರಿಂದ ಸಡನ್ನಾಗಿ ಇದು ಕೊಡೋದ್ರಿಂದ ಏನಾದರೂ ಉಚ್ಕೊಳ್ಳೋದು ಆ ಥರ ಸಮಸ್ಯೆ ಏನಾದ್ರು ಇದೆಯಾ
ಏನಿಲ್ಲ, ಗ್ರ್ಯಾಜುವಲಿ ಚೇಂಜ್ ಮಾಡಬೇಕು. ನೀವು ಇಮಿಡಿಯೇಟ್ ಚೇಂಜ್ ಮಾಡೋಕ್ಕೆ ಹೋಗಬಾರ್ದು. ಒಂದು ಹಾಫ್ ಲೀಟ್ರ್ ಆಫ್ ರೀಪ್ಲೇಸರ್, ಒಂದು ಟೂ ಲೀಟರ್ಸ್ ಆಫ್ ಮಿಲ್ಕ್, ಆ ಥರ ಗ್ರ್ಯಾಜುವಲಾಗಿ ಮಿಲ್ಕ್ ರೀಪ್ಲೇಸರ್ನ ಜಾಸ್ತಿ ಮಾಡಿ ಅದಾದಮೇಲೆ ಮಿಲ್ಕ್ನ ಕಡಿಮೆ ಮಾಡ್ಕೊಂಬಂದು ಚೇಂಜ್ ಮಾಡ್ಕೊಳ್ಳಿ.
ಸರ್? ಈಗ ನಾನು ಲಾಸ್ಟ್ ಟೈಮ್ ಎಲ್ಲ ವೀಡಿಯೋ ಮಾಡಿದ್ದೆ. ಕೆಲವು ಜನ ಕಮೆಂಟ್ ಏನಾಗ್ತಾರೆ ಅಂತಂದರೆ ತಾಯಿ ಹಾಲಿಗಿಂತ ಏನು ಶ್ರೇಷ್ಠವಾಗಿರಲ್ಲ, ಅದು ಅದೇ ಮೇಯ್ನು ಅಂತ ಹೇಳ್ತಾರೆ. ನಿಮ್ಮ ಅಭಿಪ್ರಾಯದಲ್ಲಿ ಸರ್ ಹಾಲಿಗೂ ಈ ಹಾಲಿಗೂ ಏನು ಡಿಫ್ರೆನ್ಸ್ ಇದೆ ಅಂತ ಅನಿಸುತ್ತೆ?
ಗ್ರೋತ್ ಚೆನ್ನಾಗಿದೆ, ಡಯರಿ ಆಗಲ್ಲ, ಏನೂ ಪ್ರಾಬ್ಲಮ್ ಬರ್ತಾ ಇಲ್ಲ. ಕಾಸ್ಟ್ ವೈಸ್ ತುಂಬ ಕಡಿಮೆ ಆಗ್ತಾಯಿದೆ.
ಹ್ಞೂ ಹ್ಞೂ
Per litre four five rupees ಉಳಿತಾ ಇದೆ ನಮಗೆ. ಸೊ ಕಾಸ್ಟ್ ಕಾಸ್ಟ್ ಎಫಿಷಿಯನ್ಸಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ
ನೀವು ಹಾಲೇ ಕುಡಿಸ್ಬೇಕಂದ್ರೆ ಒಂದು twenty twenty five thousand rupees milk ಆಗುತ್ತೆ ಒಂದೊಂದು ಕಾಫ್ಗೂ, ತ್ರೀ ಮಂತ್ಸ್ ನೀವು ಬೆಳೆಸೋ ಅಷ್ಟೊತ್ತಿಗೆ. ಇದು ಮಾಡೋವಾಗ ಒಂದು ಕಾಸ್ಟಿಂಗ್ ಒಂದು ಎರಡು ಬ್ಯಾಗಲ್ಲಿ ಇದು ಮುಗಿದೋಗುತ್ತೆ, ಕಾಸ್ಟಿಂಗ್ ಕಡಿಮೆ ಆಗುತ್ತೆ ನಿಮಗೆ.
ಓಕೆ ಸರ್, ಈಗ ಕೆಲವು ಕರುಗಳಾದರೆ ಸ ಚಿಕ್ಕ ಕರುಗಳಿಗೆಲ್ಲಾದರೆ ಹೊಟ್ಟೆ ಹಾಕೊಂಬಿಡೋದು ಆ ಥರ ಎಲ್ಲ ಇರುತ್ತೆ ಜಾಸ್ತಿ. ಆದರೆ ಇದು ಫಿಟ್ನೆಸ್ಸಲ್ಲಿ ತುಂಬ ಚೆನ್ನಾಗಿದಾವಲ್ಲ, ಹೆಂಗೆ ಸರ್ ಇದು?
ಇಲ್ಲ, ಇದು ಮಿಲ್ಕ್ ರೀಪ್ಲೇಸರ್ ಕುಡಿಸೋದ್ರಿಂದ ಹೊಟ್ಟೆ ಹಾಕ್ಕೊಳ್ಳೋದು ಈ ಥರದ ಪ್ರಾಬ್ಲಮ್ ಏನೂ ಇಲ್ಲ.
ಸರ್, ಈಗ ಸರ್ವಲ್ ಟೆಕ್ಕಲ್ಲಿ ಎರಡು ಥರ ಪ್ರಾಡಕ್ಟ್ ಇದೆ ಅಂತ ಕೇಳಿದೆ, ನೀವು ಯಾವ್ದು ಸರ್ ಬಳಸ್ತಾ ಇರೋದು?
ನಾವು ಕ್ಯಾಲ್ವಿ ಮಿಲ್ಕ್ ಯೂಸ್ ಮಾಡ್ತಾಯಿದ್ವಿ,
ಕ್ಯಾಲ್ವಿ ಮಿಲ್ಕ್. ಓಕೆ
ಅದೇ ಚೆನ್ನಾಗಿದೆ. ಕಾಸ್ಟ್ ವೈಸು ಕರೆಕ್ಟಾಗಿದೆ, ಅದೇ ಯೂಸ್ ಮಾಡ್ತಾಯಿದ್ದೀವಿ.
ಹ್ಞೂ ಯಾವ ಥರ ಕೊಡ್ತಾ ಇದ್ದೀರಾ ಸರ್ ನೀವು ಅದನ್ನ?
ಬಿಸಿ ನೀರು ಮಾಡಿ ಒಂದು ಫಿಫ್ಟಿ ಫೈವ್ ಡಿಗ್ರೀಸ್ಗೆ ಬಿಸಿ ನೀರು ಮಾಡಿಬಿಟ್ಟು ಅದ್ರ ಜೊತೆ ಒನ್ ಲೀಟರ್ ಆಫ್ ವಾಟ್ರಿಗೆ hundred and forty grams of powder mix ಮಾಡಿಬಿಟ್ಟು ಆಮೇಲೆ ಫಾರ್ಟಿ ಟು ಫಾರ್ಟಿ ಟು ಡಿಗ್ರೀಸ್ಗೆ ತಣ್ಣಗಾದಮೇಲೆ ಕುಡಿಸ್ತಾ ಇದ್ದೀವಿ.
ಓಕೆ ಸರ್, ಈಗ ಸ್ಟಾರ್ಟಿಂಗ್ ಅಂದರೆ ಚಿಕ್ಕರು ಇರುತ್ತೆ, ಸೊ ಕಮ್ಮಿ ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ, ಹೋಗ್ತಾ ಹೋಗ್ತಾ ಬೆಳವಣಿಗೆ ಜಾಸ್ತಿ ಆಗುತ್ತೆ.
ಹೌದು,
ಯಾವ ಥರ ನೀವು ಕೊಡ್ತಿದ್ದೀರಾ?
ನಾವು ಫೈವ್ ಡೇಸ್ ಕೊಲೆಟ್ರಮ್ ಮಿಲ್ಕ್ ಕೊಡ್ತೀವಿ. ಅದಾದಮೇಲೆ ಸೆಕೆಂಡ್ ವೀಕಿಂದ two point five litres morning, two point five litres evening ಕೊಡ್ತೀವಿ. ಆಮೇಲೆ ಥರ್ಡ್ ವೀಕಿಂದ ಅದನ್ನು ತ್ರೀ ತ್ರೀ ಲೀಟರ್ಸ್ ಮಾಡ್ತೀವಿ. ಫೋರ್ತ್ ಟು ಸೆವೆಂತ್ ವೀಕ್ವರೆಗೂ four litres morning, four litres evening ಕೊಡ್ತೀವಿ. ಆಮೇಲೆ eighth week, seventh to eighth week ಬರುತ್ತಲ್ಲ, ಆವಾಗ ತ್ರೀ ಲೀಟರ್ಸಿಗೆ ಬರ್ತೀವಿ. ಆಮೇಲೆ ನೈನ್ತ್ ವೀಕಿಗೆ ನಾವು per day two two litres morning, two litres evening ಕೊಡ್ತೀವಿ. ಆಮೇಲೆ ಟೆಂತ್ ವೀಕಿಗೆ ಟೂ ಲೀಟರ್ಸ್ ಪರ್ ಡೇ ಕೊಟ್ಬಿಟ್ಟು ಸ್ಟಾಪ್ ಮಾಡ್ತೀವಿ. ಮಿಲ್ಕೇ ಕುಡಿಸಿದ್ರೆ ಮುಂಚೆ ಎಲ್ಲ ಫೋರ್ ಫೋರ್ ಲೀಟರ್ಸೇ ಕುಡಿಸ್ಕೊಂಬರ್ತಾ ಇದ್ವಿ. ಆಮೇಲೆ ಲಾಸ್ಟ್ ಮಂತ್ ರೆಡ್ಯೂಸ್ ಮಾಡ್ತಾ ಇದ್ವಿ, ಕಾಸ್ಟಿಂಗ್ ಜಾಸ್ತಿ ಆಗೋದು. ಇವಾಗ ಇದರಿಂದ ಕಾಸ್ಟಿಂಗ್ ಕಡಿಮೆ ಆಗಿದೆ ನಮಗೆ, ಗ್ರೋತು ಚೆನ್ನಾಗಿದೆ.
ಹ್ಞೂ ನಿಮಗೂ ಒಂದು ಕಡೆ ಗ್ರೋತ್ ಚೆನ್ನಾಗಿದೆ, ಸೇವ್ ಅಂದರೆ ಒಂದು ಥರದಲ್ಲಿ ಎರಡು ಥರ ಉಪಯೋಗ ಥರ ಆದಂಗೆ ಆಯಿತು.
ಹೌದು ಹೌದು,
ಒಂದು ಕಡೆ ಕರು ಬೆಳವಣಿಗೆನೇ ಆಯಿತು, ಒಂದು ಕಡೆ ಅಲ್ಲಿ ಕಮ್ಮಿಗೂ ಕೂಡ ಸಿಗ್ತಿದೆ.
ಗ್ರೋತು ಚೆನ್ನಾಗಿದೆ, ಕಾನ್ಸ್ಟೆಂಟ್ ಆಗಿದೆ, ಡಯೇರಿಯಾ ಇಲ್ಲ, ಡಯೇರಿಯಾ ಪ್ರಾಬ್ಲಮೇ ಇಲ್ಲ.
ಹಾಂ ಹ್ಞೂ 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 ಜಂತುಳು ಸಮಸ್ಯೆ ಆ ಥರ ಏನಾದರೂ ಇದೆಯಾ ಸರ್?
ಸೊ ಚೆನ್ನಾಗಿದೆ ಗ್ರೋತ್. ಅದು ಡಿವಾರ್ಮಿಂಗ್ ನೀವು ಮಂತ್ಲಿ ಒನ್ಸ್ ಡಿವಾರ್ಮಿಂಗ್ ಮಾಡ್ಕೊಬೇಕಾಗುತ್ತೆ. ನಾವು ಸೆವೆಂತ್ ಡೇ ಒಂದ್ಸಲ ಡಿವಾರ್ಮಿಂಗ್ ಮಾಡ್ತೀವಿ, ಅಲ್ಲಿಂದ ಫಿಫ್ಟೀನ್ತ್ ಡೇ ಒಂದ್ಸಲ ಮಾಡ್ತೀವಿ, ಆಮೇಲೆ ಎವ್ರಿ ಮಂತ್ಸ್ ಒನ್ಸ್ ಮಾಡ್ಕೊಂಡು ಹೋಗ್ತೀವಿ, ಎವ್ರಿ ಮಂತ್.
ಹ್ಞೂ ಹಾಂ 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 ಈಗ ನಾವು ಅಲ್ಲಿ ನೋಡಿದ್ದು ಈಗ ಸ್ಟಾಪ್ ಮಾಡಿರೋದು, ಇವು ಆಲ್ರೆಡಿ ಆಗಲೇ ಸ್ಟಾಪ್ ಮಾಡಿ ಆಗಿದೆ.
ಹೌದು, ಇದು ಸರ್ವೈವಲ್ ಮಿಲ್ಕಲ್ಲೇ ಬೆಳೆದಿರೋ seven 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 months eight months calves ಇವು,
ಹಾಂ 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 ಇವೆಲ್ಲ ಇಂಪಾರ್ಟೆಂಟ್ ಸಮಸ್ಯೆ ಸರ್.
ಇಂಪೋರ್ಟೆಡ್ ಸೆಮೆನಲ್ಲೇ ಹುಟ್ಟಿರೋವು.
ಹಾಂ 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 ನಿಮ್ಗೆ ಏನು ಅನಿಸುತ್ತೆ ಸರ್ ಈಗ ಕರು ಬೆಳವಣಿಗೆ ನೋಡಿದ್ರೆ?
ತುಂಬ ಚೆನ್ನಾಗಿದೆ ನೋಡಿ. ಅದು ಒನ್ ಸೆವೆಂಟಿ ಕೆ ಜಿಸ್ ಇದೆ ಬಾಡಿ ವೆಯ್ಟು, ಸೆವೆನ್ ಮಂತ್ಸ್ ಆಗಿದೆ.
ಹ್ಞೂ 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 ಹ್ಞೂ
ಅದು ಒನ್ ಸೆವೆಂಟಿ ಇದೆ, ಇದು ಒನ್ ಏಯ್ಟಿ ಇದೆ, ಅದು ಒನ್ ಸೆವೆಂಟಿ ಇದೆ.
ಹ್ಞೂ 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 ಹ್ಞೂ
ಇದು ಟೂ ಫಾರ್ಟಿ ಕೆ ಜಿಸ್ ಇದೆ H F,
two forty K Gs ಇದೆ.
two forty K Gs ಇದೆ. ಬಾಡಿ ವೆಯ್ಟ್ ಚೆನ್ನಾಗಿದೆ, ವಿತಿನ್ ಅ ಇಯರ್ ಪ್ರೆಗ್ನೆಂಟ್ ಆಗ್ತವೆ.
ಹ್ಞೂ
ಇದೇ ಥರ ಗ್ರೋತ್ ಹೋಗ್ತಾ ಇದ್ದರೆ three fifty K Gs attend ಮಾಡಿದ್ದೆ ನಾವು ಎ ಎ ಮಾಡ್ತೀವಿ. So within a year insemination ಆಗುತ್ತೆ, ವಿತಿನ್ ಟ್ವೆಲ್ ಮಂತ್ಸ್ಗೆ ಇನ್ಸಮಿನೇಷನ್ ಆಗುತ್ತೆ. ಟ್ವೆಲ್ ಟು ತರ್ಟೀನ್ ಮಂತ್ಸ್ಗೆ three fifty K G body weight gain ಆಗ್ತವೆ.
ಹ್ಞೂ ಏನು ತೊಂದರೆ ಇಲ್ಲ.
ಸೊ ಇನ್ಸಮಿನೇಷನ್ ಮಾಡ್ಬೋದು. ನಾವು three fifty K Gs body weight gain ಆಗಿದ ತಕ್ಷಣ ಇನ್ಸಮಿನೇಟ್ ಮಾಡ್ತಾ ಇದ್ದೀವಿ ಹೆಚ್ ಎಫ್ಗೆ. ಅದೇ ಜರ್ಸಿ ಆದರೆ ಟೂ ಫಿಫ್ಟಿ ಕೆ ಜಿಸಲ್ಲಿ ಇನ್ಸಮಿನೇಟ್ ಮಾಡ್ತಾ ಇದ್ದೀವಿ.
ಕೈ ತಿಂಡಿ ಅಥವಾ ಹುಲ್ಲೆಲ್ಲ ಯಾವ ರೀತಿ ಮೇಂಟೈನ್ ಮಾಡ್ಕೊಂಬರ್ತೀರಾ?
ನಾವು ಫಸ್ಟ್ ವೀಕಿಂದಾನೇ ಒಂದು seven days five days colostrum milk stop ಮಾಡಿದ ತಕ್ಷಣವೇ ಈ ಸರ್ವಲ್ ಹಾ ಮಿಲ್ಕ್ ಪೌಡ್ರು ಕೊಟ್ಕೊಂಡು ಹಂಗೆ ಕಾಫ್ ಸ್ಟಾರ್ಟ್ರು ಸ್ಟಾರ್ಟ್ ಮಾಡಿಬಿಡ್ತೀವಿ.
ಅಂದರೆ ಎಲ್ಲ ಥರ ಮೇವು ಕೊಡ್ಬೋದಾ ಸರ್? ಈಗ ಸೈಲೇಜ್ ಇನ್ನೊಂದು ಮತ್ತೊಂದೆಲ್ಲ?
ಎಲ್ಲ ಥರ ಏನು ಕೊಡೋಲ್ಲ, ಸೈಲೇಜ್ ಕೊಡೋದೇ ಇಲ್ಲ. ಬರೀ ನಾವು ಕಾಫ್ ಸ್ಟಾರ್ಟರು ನೀರು ಅಷ್ಟೇ ಇಕ್ಕೋದು. ಆಮೇಲೆ ಹೋಗ್ತಾ ಹೋಗ್ತಾ ಒಣಹುಲ್ ಮಾತ್ರ ಕೊಡ್ತೀವಿ ಅಪ್ ಟು ತ್ರೀ ಮಂತ್ಸ್. ಅದಾದಮೇಲೆ ಸೈಲೇಜ್ ಸ್ಟಾರ್ಟ್ ಮಾಡ್ತೀವಿ ಆಫ್ಟರ್ ತ್ರೀ ಮಂತ್ಸ್.
ಹಾಂ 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 ನಿಮ್ಮ ಪ್ರಕಾರ ಈ ಥರ ಮಾಡ್ಕೊಂಡು ಹೋದರೆ ಈ ಥರ ಗ್ರೋತ್ ಬರುತ್ತೆ.
ಹೌದು
ಅಂದರೆ ಈಗ ಸುಮ್ಮನೆ ಹಾಲು ಜೊತೆಗೆ ಕೈ ತಿಂಡಿನೂ ಜೊತೆಗೆ ಈ ಥರ ಸೈಲೇಜ್ ಎಲ್ಲ ಕೊಡೋದ್ರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ.
ಹೌದು, ಹಾಲು ಕೊಟ್ಬಿಟ್ಟು ನೀವು ಫೀಡ್ ಕೊಟ್ಕೊಂಡು ಹೋದರೆ ಸಾಕು ಅಪ್ ಟು ತ್ರೀ ಮಂತ್ಸ್.
ಹ್ಞೂ
ಆಮೇಲೆ ಸ್ವಲ್ಪ ಒಣಹುಲ್ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಒಣಹುಲ್ ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ನಾವು ಸ್ವಲ್ಪ ಸೈಲೇಜ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸಿಕ್ಸ್ತ್ ಮಂತ್ ಆದಮೇಲೆ ಸೈಲೇಜೇ ಕೊಡ್ತೀವಿ.
ಸರ್, ಈಗ ಹೈನುಗಾರಿಕೆಯಲ್ಲಿ ಅಂದರೆ ಕರುಗಳೇ ಮೈನು ಇಂಪಾರ್ಟೆಂಟ್, ಅದು ಬಂದರೆ ಡೈರಿ ಸಕ್ಸಸ್ ಆಗೋದು ಅಂತ ತುಂಬ ಜನ ಹೇಳ್ತಾರೆ.
ಹೌದು ಹೌದು,
ನೀವು ಯಾವ ಸೆಮೆನೆಲ್ಲ ಯೂಸ್ ಮಾಡ್ತಾ ಇದ್ದೀರಾ ಸರ್?
ನಾವು ವರ್ಲ್ಡ್ ವೈಡ್ ಯೂಸ್ ಮಾಡ್ತಾ ಇದ್ದೀವಿ. ಡೆನ್ಮಾರ್ಕು ಯೂಸ್ ಮಾಡಿದ್ದೀವಿ, ಎ ಬಿ ಎಸ್ಸು ಯೂಸ್ ಮಾಡ್ತಾ ಇದ್ದೀವಿ.
ಓಕೆ, ಈ ಥರ ಇಂಪಾರ್ಟೆಂಟ್ ಸೆಮೆನ್ನ ಯೂಸ್ ಮಾಡಿಕೊಂಡು ಡೈರಿ ಫಾರ್ಮ್ ಇಂಪ್ರೂವ್ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಇರುತ್ತೆ?
ನೀವು ಇಂಪೋರ್ಟೆಡ್ ಸೆಮೆನ್ ಯೂಸ್ ಮಾಡೋದ್ರಿಂದ ಮಿಲ್ಕ್ ಈಲ್ಡ್ ಜಾಸ್ತಿ ಆಗುತ್ತೆ. ಜನ್ರೇಷನಿಂದ ಜನ್ರೇಷನ್ ಬರುವಾಗ ಮಿಲ್ಕ್ ಜಾಸ್ತಿ ಆಗುತ್ತೆ. ಮದರ್ ಏನು ಕರೆದಿದೆಯೋ ಅದಕ್ಕಿಂತ ಡಾಟರ್ ಸ್ವಲ್ಪ ಜಾಸ್ತಿ ಕರಿಯುತ್ತೆ. ಸೊ ನೀವು ಹತ್ತು ಹಾಲು ಹಸುವಲ್ಲಿ ಹಾಕ್ತಾ ಇದ್ದಿದ್ದ ಹಾಲನ್ನ ಒಂದು ಏಳು ಹಸುವಲ್ಲಿ ಕರೀತಾ ಇರುತ್ತೆ. ಹಾಗೆ ನೀವು ಅನಿಮಲ್ನ ಕಡಿಮೆ ಇಟ್ಕೊಂಡು ಜಾಸ್ತಿ ಹಾಲು ಕರಿಬೋದು.
ಓಕೆ, ನೀವೆಲ್ಲ ಎಲ್ಲಿ ತರ್ಸ್ಕೊತೀರಾ ಸರ್ ಇದನ್ನೆಲ್ಲ?
ಡೆನ್ಮಾರ್ಕು, ಎ ಬಿ ಎಸ್ ಎಲ್ಲ ಇಲ್ಲೇ ಬಾಲಾಜಿ ವೆಟ್ ಫಾರ್ಮಲ್ಲಿ ಸಿಗುತ್ತೆ.
ಹ್ಞೂ
ವರ್ಲ್ಡ್ ವೈಡ್ ನಾವು ಇದರಿಂದ ಡೆಲ್ಲಿಯಿಂದ ತರಿಸ್ಕೋತೀವಿ.
ಓಕೆ ಸರ್, ನಿಮಗೆ ಅಷ್ಟು ದುಡ್ಡು ಕೊಟ್ಟು ಸೆಮೆನ್ ತರ್ಸ್ಕೊತೀರಲ್ಲ, ಅದ್ರದ್ದು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎಲ್ಲ ಚೆಕ್ ಮಾಡ್ತೀರಾ? ಗೊತ್ತಾಗುತ್ತಾ ನಿಮಗೆ ಅದ್ರಲ್ಲಿ ಏನಿದೆ ಅಂತೆಲ್ಲ?
ಗೊತ್ತಾಗುತ್ತೆ. ನಾವೇ ಮೈಕ್ರೋಸ್ಕೋಪ್ ಇಟ್ಕೊಂಡಿದ್ದೀವಿ, ಸೆಮೆನ್ ಕ್ವಾಲಿಟಿ ಹೆಂಗಿದೆ ಅಂತ ನೋಡ್ಕೋತೀವಿ, ಚೆಕ್ ಮಾಡ್ಕೊಂಡು ಯೂಸ್ ಮಾಡ್ಕೊತೀವಿ.
ಓಕೆ, ಅಂದರೆ ರೈತರು ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತೀರಾ?
ಹೌದು, ಮಿಲ್ಕ್ ಈಲ್ಡ್ ಜಾಸ್ತಿ ಆಗುತ್ತಲ್ಲ ಅವ್ರಿಗೆ, ಮಿಲ್ಕ್ ಈಲ್ಡ್ ಜಾಸ್ತಿ ಆಗುತ್ತೆ.
ಹ್ಞೂ
ಮದರ ಇಪ್ಪತ್ತು ಲೀಟ್ರ್ ಕರೆದಿದ್ರೆ ಆವಾಗ ಈ ಜರ್ಸಿ ಎಲ್ಲ ನಿಮಗೆ ಇಪ್ಪತ್ತೈದು ಮೂವತ್ತುವರೆಗೂ ಕರಿಯುತ್ತೆ.
ಹ್ಞೂ
ಇದ್ರ ಮದರ್ ಈಲ್ಡೇ twenty two twenty three litres ಇದೆ. ನಮ್ಮ ಪೇರೆಂಟ್ಸ್ ಸ್ಟಾಕೆಲ್ಲ ನಾವು ಪಂಜಾಬಿಂದ ತಂದಿದ್ದೀವಿ. ಅದಕ್ಕೆ ನಾವು ಇಂಪೋರ್ಟೆಡ್ ಸೆಮೆನ್ಸ್ ಯೂಸ್ ಮಾಡಿ ಒಂದು ಹತ್ತು ಕರು ರೆಡಿ ಆದರೆ ಹತ್ತು ಕರು ಹತ್ತು ಹಸು ಸೇಲ್ ಮಾಡಿಬಿಡ್ತೀವಿ. ಸೊ ಅನಿಮಲ್ಸ್ ಮುಂಚೆ ಇದ್ದಿದ್ದ ಅನಿಮಲ್ಸ್ಗಿಂತ ಕಡಿಮೆ ಅನಿಮಲೆಲ್ಲ ಜಾಸ್ತಿ ಹಾಲು ಬರ್ತಾ ಇದೆ ಈಗ.
ಹ್ಞೂ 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 ಓಕೆ, ಏನಕ್ಕೆ ಸರ್ ಆ ಥರ ಜಾಸ್ತಿ ಬರ್ತಿದೆ ಅಂದರೆ ಈ ಥರ ಎಲ್ಲ ಫ್ರೀಯಾಗಿ ಬಿಡ್ತಾ ಇರೋದ್ರಿಂದನಾ?
ಜೆನೆಟಿಕ್ಸ್ ಇಂಪ್ರೂವ್ ಆಗ್ತಾ ಇರೋದ್ರಿಂದ ನೀವು ಒಳ್ಳೆ ಸೆಮೆನ್ ಯೂಸ್ ಮಾಡಿದ್ರೆ ಮಿಲ್ಕ್ ಈಲ್ಡ್ ಜಾಸ್ತಿ ಆಗುತ್ತೆ. ಜನ್ರೇಷನಿಂದ ಜನ್ರೇಷನ್ಗೆ ಇನ್ನೂ ಮಿಲ್ಕ್ ಜಾಸ್ತಿ ಆಗುತ್ತೆ ನಿಮಗೆ.
ಓಕೆ ಸರ್, ಈಗ
ಅಮ್ಮ ಇಪ್ಪತ್ತೈದು ಕರೆದಿದ್ರೆ ಮಗಳು ಇಪ್ಪತ್ತೆಂಟೋ ಮೂವತ್ತೋ ಕರೆಯುತ್ತೆ. Mother yield eight thousand litres per year ಕರೆದಿದ್ರೆ ಇದೊಂದು nine thousand five hundred nine thousand litres ಕರೆಯುತ್ತೆ. ಸೊ ಹಾಗೆ ನೀವು ಯೂಸ್ ಮಾಡ್ತಾ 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 ನಿಮ್ಮದು ಈಲ್ಡ್ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ನೀವು ತುಂಬ ಫ್ರೀಯಾಗಿ ಬಿಟ್ಟಿದ್ದೀರಾ ಸರ್, ಇದ್ರ ಬಗ್ಗೆ ಹೇಳ್ತೀರಾ?
ಫ್ರೀ ಆಗಿಬಿಟ್ರೆ ಸ್ಟ್ರೆಸ್ ಇಲ್ಲದೆ ಇರ್ತವೆ, ಅವು ಪಾಟಿಗೆ ಆರಾಮಾಗಿ ಓಡ್ ಓಡಾಡ್ತವೆ. ಅದಕ್ಕೆ ಯಾವಾಗ ಬೇಕೋ ನೀರು ಇಟ್ಟಿರ್ತೀವಿ, ನೀರು ಕುಡಿತವೆ, ಯಾವಾಗ ಬೇಕೋ ಮೇವು ಬೇಕೋ ತಿಂತವೆ,
ಹ್ಞೂ ಹ್ಞೂ
ಸ್ಟ್ರೆಸ್ಸಲ್ಲಿರಲ್ಲ, ಬಾಡಿ ಗ್ರೋತ್ ಚೆನ್ನಾಗಿರುತ್ತೆ.
ಹ್ಞೂ ಸರ್, ಇದು ಎಷ್ಟು ಕೆ ಜಿ ಬ್ಯಾಗು ಮತ್ತು ಏನು ರೇಟಲ್ಲಿ ಸಿಗ್ತಿದೆ?
ಇದು twenty five K Gs bag six thousand five hundred ರುಪೀಸಿಗೆ ಸಿಗ್ತಾಯಿದೆ. M R P nine thousand ಇದೆ, ನನಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗ್ತಾಯಿದೆ.
ಎಷ್ಟು ಲೀಟ್ರ್ ಹಾಲಾಗುತ್ತೆ ಸರ್ ಇದರಲ್ಲಿ?
ಇಪ್ ಒಂದು ಕೆ ಜಿಗೆ ಎಂಟು ಲೀಟ್ರ್ ಹಾಲಾಗುತ್ತೆ. ಇಪ್ಪತ್ತೈದು ಕೆ ಜಿಗೆ ನಿಮಗೆ ಇನ್ನೂರು ಲೀಟ್ರ್ ಹಾಲಾಗುತ್ತೆ. ಎರಡು ಬ್ಯಾಗಲ್ಲಿ ಒಂದು ಕರುನ ಸಾಕ್ಬೋದು.